President has proclaimed emergency.
ಇವತ್ತು ನವೆಂಬರ್ ಏಳು ಸಾವಿರದ ಒಂಬೈನೂರ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದು. ನನ್ನ ಜೀವನದಲ್ಲಿ ನವೆಂಬರ್ ಏಳು ಭಾಳ ಮಹತ್ವದ ದಿನ. ಇದೇ ದಿನ ಐವತ್ತು ವರ್ಷದ ಹಿಂದೆ ನವೆಂಬರ್ ಏಳು ಸಾವಿರದ ಒಂಬೈನೂರ ಎಪ್ಪತ್ತೈದು. ವಿಶೇಷ ಅಂದರೆ ಅವತ್ತು ಶುಕ್ರವಾರನೇ, ಇವತ್ತು ಶುಕ್ರವಾರ. ಈ ಬಿಲ್ಡಿಂಗಲ್ಲಿ ಆದ ಒಂದು ವಿದ್ಯಮಾನ ನನ್ನ ಜೀವನಕ್ಕೆ ಒಂದು ತಿರುವು ಕೊಟ್ಟ ದಿನ, ಸ್ಥಳ, ಗಳಿಗೆ. ಈಗ ನಾವು ಶಿವಾನಂದ ಸ್ಟೋರ್ಸ್ ಹತ್ರ ಒಂದು ಬಸ್ ಸ್ಟ್ಯಾಂಡ್ಗೆ ಹೋಗಿದ್ವು. ಅಂದರೆ ಮುಂಚೆ ಇದ್ದಿದ್ದ ಕಡೆ ಬಸ್ ಸ್ಟ್ಯಾಂಡ್ ಇಲ್ಲ, ಶಿಫ್ಟ್ ಆಗಿದೆ. ಅದೇ ಬಸ್ ಸ್ಟ್ಯಾಂಡಲ್ಲಿ ನಾವು ಇವತ್ತಿಗೆ ಐವತ್ತು ವರ್ಷದ ಹಿಂದೆ ಸುಮಾರು ಎಂಟು ಎಂಟು ಕಾಲು ಹೊತ್ತಿಗೆ ಸೇರಿದ್ವು ನಾವು. ನನ್ನ ಜೊತೆ ಗೋವರ್ಧನ್ ಅಂತ, ಡಿ ಜೆ ಶಿವರಾಮ್ ಅಂತ, ಸುರೇಶ್ ನಾಯಕ್ ಅಂತ, ಮತ್ತೆ ಸೋಮಶೇಖರ್ ಅಂತ ನಾಲ್ಕು ಜನ ನನ್ನ ಜೊತೆ ಇದ್ರು. ನಾನು ಸೇರ್ಸ ಐದು. ಸೊ ನಮ್ಗಲ್ಲಿ ಹೇಳಿದ್ರು, ಈ ರೀತಿ ಕಾಮನ್ವೆಲ್ತ್ ಡೆಲಿಗೇಟ್ಸ್ ಬರ್ತಾರೆ ಇಲ್ಲಿ ಇಡೀ ಪ್ರಪಂಚದಿಂದ. ಅವರು ನವೆಂಬರ್ ನಾಲ್ಕು ಐದು ಡೆಲ್ಲಿಲಿದ್ರು ಅವರೆಲ್ಲ. ಇವರೆಲ್ಲ ಇಂದಿರಾ ಗಾಂಧಿಯವರು ಅವ್ರಿಗೊಂದು ಪಿಕ್ಚರ್ ಕೊಟ್ಬಿಟ್ಟಿದ್ರು, ಎಮರ್ಜೆನ್ಸಿನ ಎಲ್ಲರೂ ಕೂಡ ಸ್ವಾಗತಿಸ್ಬಿಟ್ಟಿದ್ದಾರೆ, ಯಾರಿಗೂ ಏನೂ ತೊಂದರೆ ಆಗ್ತಾ ಇಲ್ಲ ಅಂತ ಒಂದು ಪಿಕ್ಚರ್ ಕೊಟ್ಟಿದ್ರು. ಸೊ ನಮ್ಗೆ ಹೇಳಿದ್ರು, ಇಲ್ಲಿ ಹೋಗ್ಬಿಟ್ಟು ಅವ್ರಿಗೆ ನಿಜವಾದ ಪಿಕ್ಚರ್ ತಿಳಿಸ್ಬೇಕು ನೀವು. ನಾನು ಇವತ್ತು ಇಲ್ಲಿ ಬಂದು ಐವತ್ತನೇ ವರ್ಷದ ನೆನಪು ಮಾಡ್ಕೊಳ್ತೀನಿ ಅಂತ ಒಂದಷ್ಟು ಜನ ಕಳಿಸಿದ್ದೆ. ನಿನ್ನೆ ಆ ಮೆಸೇಜನ್ನು ಆರ್ ಎಸ್ ಎಸ್ಸಿನ ಮುಖ್ಯಸ್ಥರಾದ ದತ್ತಾತ್ರೇಯ ಹೊಸಬಾಳೆಯವರು ನೋಡಿದ್ರು. ನೋಡ್ಬಿಟ್ಟು ನನಗೆ ಒಂದು ಮೆಸೇಜ್ ಕಳಿಸಿದ್ದಾರೆ. ಭಾಳ ನನಗೆ ಸಂತೋಷ. ಸುರೇಶ್ ಕುಮಾರ್ ಅವರು ಹೋಗಿ ಅದನ್ನು ನೆನೆಸ್ಕೊಳ್ತಾ ಇರೋದು ನನ್ನ ಕಣ್ಮುಂದೆ ಹಾಗೆ ಹಾದು ಹೋಗ್ತಾ ಇದೆ. ನವೆಂಬರ್ ಆರು ಮತ್ತು ಏಳು ಬೆಂಗಳೂರಲ್ಲಿ ಏನೇನಾಯಿತು ವಿದ್ಯಮಾನಗಳು, ನಾವು ಅದಕ್ಕೆ ಎಷ್ಟೆಷ್ಟು ಪ್ರಿಪರೇಷನ್ ಮಾಡಿದ್ವು, ನಾವು ಎಷ್ಟು ಯಶಸ್ವಿ ಆಯಿತು ಅಂತ ಒಂದು ಮೆಸೇಜ್ ಕಳಿಸಿದ್ದಾರೆ. ಅವ್ರು ಇನ್ನೊಂದು ಹೇಳಿದ್ದಾರೆ, ಈ ಸಮಯದಲ್ಲಿ ಶಿವರಾಮು, ಗೋವರ್ಧನ್ನು, ಸುರೇಶ್ ನಾಯಕು ಮತ್ತು ಸೋಮಶೇಖರ್ ಅವರು ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ.
ಅನ್ಫಾರ್ಚುನೇಟ್ಲಿ ಗೋವರ್ಧನ್ ತೀರೋಗ್ಬಿಟ್ರು ಅನೇಕ ವರ್ಷಗಳ ಹಿಂದೆ. ಡಿ ಜೆ ಶಿವರಾಮು ನನ್ನ ಜೊತೆ ಇದ್ದವರು, ವಕೀಲರವರು, ಅವ್ರಿಗೆ ಈಗ ಮೂರು ತಿಂಗಳ ಹಿಂದೆ ಭಾರಿ ಆಕ್ಸಿಡೆಂಟ್ ಆಗ್ಬಿಟ್ಟು ಇವತ್ತು ಅವ್ರು ಓಡಾಡೋ ಸ್ಥಿತಿಲಿಲ್ಲ, ಮೈಸೂರಿನಲ್ಲಿದ್ದಾರೆ. ಇನ್ನು ಸುರೇಶ್ ನಾಯ್ಕ್ ಇವತ್ತು ಬರ್ತೀನಿ ಇದ್ದಿದ್ರು, ಅವ್ರ ತಾಯಿಗೆ ಭಾಳ ಗಂಭೀರ ಸ್ಥಿತಿಯಾಗಿ ಹೊನ್ನಾವರದಿಂದ ಅಂಕೋಲದಿಂದ ಬಾಂಬೆಗೆ ಕರ್ಕೊಂಡು ಹೋಗಿದ್ದಾರೆ, ಅವ್ರು ಬಾಂಬೆಗೆ ಹೋಗಿದ್ದಾರೆ. ಆ ಸೋಮಶೇಖರ್ ನನಗೆ ಸಿಗ್ತಾ ಇಲ್ಲ ನನಗೆ. ಸೊ ಇವತ್ತು ಈ ಜಾಗ ನಾನು ಜೀವನದಲ್ಲಿ ಮೊದಲನೇ ಬಾರಿ ಅಶೋಕ ಹೋಟ್ಲಿಗೆ ಬಂದಿದ್ವಿ. ಅವಾಗ ಇದೊಂದೇ ಸ್ಟಾರ್ ಹೋಟ್ಲು ಅಂತ ಇದ್ದಿದ್ದು, ವೆಸ್ಟರ್ನ್ ಇತ್ತು, ಬಟ್ ಫೇಮಸ್ ಹೋಟ್ಲು ಹೋಟೆಲ್ ಅಶೋಕನ. ಇದು ಲಲಿತ್ ಅಶೋಕ್ ಆಗಿರಲಿಲ್ಲ ಅದು. ಸೊ ನಾವು ಬಂದ್ವು, ಟ್ಯಾಕ್ಸಿ ನಿಲ್ಸಿದ್ವು, ಎಲ್ಲೋ ಒಂದು ಬ್ಲ್ಯಾಕ್ ಟ್ಯಾಕ್ಸಿ. ಸಿಕ್ಕಾಪಟ್ಟೆ ಜನ ಪೊಲೀಸರು, ಆಚೆನೂ ಅಷ್ಟೇ ಇಲ್ಲೂ ಅಷ್ಟೇ, ನೀವು ಏನೋ ಮಾಡೋಕ್ಕಾಗಲ್ಲ, ಅಷ್ಟೇ ಜನ ಪೊಲೀಸ್ ಇದ್ರು. ಅದು ಹೇಗೆ ಅಲ್ಲಿ ಹೋದ್ವು ನಾವು, ರೀಚ್ ಆದ್ವು ಅನ್ನೋದು ನನಗೆ ಇವಾಗಲೂ ಕೂಡ ಮಿಸ್ಟ್ರಿ ನನಗೆ. ಮತ್ತು ಹೋದ್ವು ನಾವು, ಕಾರಲ್ಲೇ ಬರುವ ಪ್ಲ್ಯಾನ್ ಮಾಡಿಕೊಂಡು. ಒಬ್ಬ ಹೋಗಿ ಬಸ್ ಮುಂದೆ ಘೋಷಣೆ ಕೂಗಬೇಕು, ಅಟೆನ್ಷನ್ ಡೈವರ್ಟ್ ಮಾಡಬೇಕು, ಇಬ್ರು ಇಬ್ರು ಮಾಡಬೇಕು, ಇನ್ನು ಮೂರು ಜನ ಒಂದೊಂದು ಬಸ್ ಹತ್ತಬೇಕು ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವು ನಾವು. ಬಟ್ ಅಲ್ಲಿ ಹೋದ್ಮೇಲೆ ನಾನು ಫಸ್ಟು ಲಾಸ್ಟ್ ಬಸ್ ಹತ್ಬಿಟ್ಟೆ. ನಾನು ಹತ್ಬಿಟ್ಟು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ರು, what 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 ಅಂತಂದ್ರು. ನಾನು ನಂದೇ ಆದ ಇಂಗ್ಲೀಷಲ್ಲಿ ಅವ್ರಿಗೆಲ್ಲ ಎಕ್ಸ್ಪ್ಲೈನ್ ಮಾಡಿದೆ ಯಾವ ರೀತಿ ಆಗ್ತಾ ಇದೆ ಅಂತ. ಹಾಂ ಹ್ಞೂ ಅಂತ ಅಂದರು. ಮೊದಲನೇ ಬಸ್ಸು ಮುಗಿಸ್ಬಿಟ್ಟು ಇಳಿದು ಎರಡೇ ಬಸ್ ಹತ್ತದೆ. ನಾನು ಅನ್ಕೊಂತ ಇದ್ದೀನಿ ಮುಂದೆ ಅವ್ರು ಘೋಷಣೆ ಕೂಗ್ತಾ ಇದ್ದಾರೆ, ಎಲ್ಲ ಡೈವರ್ಟ್ ಆಗಿದ್ದಾರೆ ಅಂತ. ನನ್ಗೇನು ಗೊತ್ತಿಲ್ಲ ಏನಾಗ್ತಾ ಇದೆ ಅಂತ, ಫುಲ್ ಇದರಲ್ಲೇ ಮಗ್ನ ಆಗ್ಬಿಟ್ಟಿದೆ. ಎರಡೇ ಬಸ್ಸು ಹೋಗಿ ಕೊಡುವಾಗ ಬರುವಾಗ ಯಾವನೋ ಕೆಳಗಡೆ ತಗೊಂಡ, ಸಾರ್ ಇಲ್ಲೇನೋ ಆಗ್ತಾ ಇದೆ ಅಂತ. ಆಗ ಇದು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಬರ್ತಾ ಇತ್ತು. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಬಂದು ಅವಾಗ ಸರ್ಕಲ್ ಇನ್ಸ್ಪೆಕ್ಟರ್ ಪ್ರತಿ ಸ್ಟೇಷನ್ಗೆ ಇರಲಿಲ್ಲ, ಮೂರು ಸ್ಟೇಷನ್ ಸೇರಿಸಿ ಒಬ್ರು ಸರ್ಕಲ್ ಇದ್ರು. ಇದು ಶೇಷಾದ್ರಿಪುರಂ ಸರ್ಕಲ್ ಇದು. ವೀರಯ್ಯ ಅಂತ ಒಬ್ರು ಇನ್ಸ್ಪೆಕ್ಟ್ರು, ಅವ್ರು ಬಂದು ನನ್ನ ಹಂಗೇ ಹಿಡ್ಕೊಂಡ್ರು ಆ ಎಲ್ಲರ ಜನರ ಎದುರುಗಡೆ. ನಾನು ಚಿಕ್ಕ ಸಣ್ಣಗಿದ್ದೆ ನಾನು, ಹಿಡ್ಕೊಂಡು ಹೊಡೆದ್ರು ಹೊಡೆದ್ರು ಆ ಎಲ್ಲರ ಎದುರುಗಡೆ, ಆ ಫಾರಿನ್ ಡೆಲಿಗೇಟ್ಸ್ ಮುಂದೆ. ನನಗೆ ಬೇಕಾಗಿದ್ದಿದ್ದು ಅದೇನೆ, ನಮಗೆ ಅವ್ರಿಗೆಲ್ಲ ಗೊತ್ತಾಗಬೇಕು ಏನಾಗ್ತಾ ಇದೆ ಅಂತ. ಒಂದು ರೀತಿಯಿಂದ ಕೈ ಜಾರಿ ತುಪ್ಪಕ್ಕೆ ಬಿತ್ತು ನಮ್ಮ ರೊಟ್ಟಿ. ಹೊಡೆದು ಕೆಳಗಡೆ ಹೋಗಿ ಒದ್ದು ಟೇಕೆ ಮೈಸೆ ಅಂದರು. ಅಲ್ಲಿ ಮುಂದೆ ಒಂದು ಜೀಪ್ ನಿಂತಿತ್ತು, ಜೀಪಲ್ಲಿ ತೊಗೊಂಡು ಹಾಕ್ಬಿಟ್ರು ನನ್ನ. ಏನ್ ಜೀಪ್ ಹಾಕ್ಬಿಟ್ಟು ಏನ್ ಕ್ಲೋ ಫುಲ್ ಕೂತ್ಬಿಟ್ಟಿಯಾರ ಪೊಲೀಸವ್ರನ್ನ, ಎಲ್ಲಿ ಓಡೋಗ್ಬಿಡ್ತೀನೋ ಅಂತ. ನನ್ಗೆ ಮುಂದೆ ಏನು ಅಂತ ಗೊತ್ತಿಲ್ಲ, ನಮ್ಮವರೆಲ್ಲ ಎಲ್ಲಿ ಹೋಗಿದಾರೆ ಗೊತ್ತಾಗ್ತಾನೆ ಇಲ್ಲ ನನಗೆ.
ಸೊ ಒಂದು ಹತ್ತು ನಿಮಿಷ ನಿಂತಾಗ ನಾನು ಇಲ್ಲಿ ತುಂಬ ಈ ಏರಿಯಾದಲ್ಲಿ ಓಡಾಡಿದ್ದೆ. ನಾನು ಎಪ್ಪತ್ತೊಂದನೇ ಇಸ್ವಿ ಪಾರ್ಲಿಮೆಂಟ್ ಎಲೆಕ್ಷನ್ ನಾನು ಇಲ್ಲೇ ಓಡಾಡಿದ್ದು ಬೂತ್ ಏಜೆಂಟ್ ಆಗಿ. ಸೊ ಇದು ಪಕ್ಕಾ ರಸ್ತೆ ಇದ್ದಿದ್ದು ಗೊತ್ತು, ಅಲ್ಲೇ ದೇವರಾಜರ್ಸು ಇದ್ದಿದ್ದು ಗೊತ್ತು, ಅಲ್ಲಿ ಹೋದ್ರೆ ರೈಲ್ವೆ ಟ್ರ್ಯಾಕ್ ಸಿಗುತ್ತೆ ಅಂತ ಗೊತ್ತು. ರೈಲ್ವೆ ಟ್ರ್ಯಾಕ್ ಸಿಕ್ಬಿಟ್ರೆ ಕುಮಾರ ಪಾರ್ಕು, ಓಡೋಗ್ಬಿಟ್ರೆ ಹಿಂಗೆ ನಾನು ತಪ್ಪಿಸ್ಕೊಂಡು ಅಂತ ನನಗೊಂದು ಯೋಚನೆ. ಅಷ್ಟೊತ್ತಿಗೆ ಕರ್ಕೊಂಡೋದ್ರು ನನ್ನ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಲಾಕಪ್ಗೆ ತಳ್ಳಿದ್ರು. ನಾನು ಯೋಚನೆ ಮಾಡಿದೆ, ಏನು ಏನು ಮಾಡ್ತಾರೆ ಇವಾಗ ನೆಕ್ಸ್ಟು, ಅವ್ರು ಏನು ಕೇಳ್ಬೋದು, ನಾನೇನು ಉತ್ತರ ಕೊಡ್ಬೇಕು, ಏನು ಯಾರ್ದು ಗೈಡೆನ್ಸ್ ಇಲ್ಲ. I was just nineteen years ಆಗ. ಅರೆ ಅಷ್ಟೊತ್ತಾಗಲೇ ನಂದು ಬಿ ಎಸ್ ಸಿ ಆಗಿ ಒಂದು ವರ್ಷ ಆಗಿತ್ತು. ಅಷ್ಟೊತ್ತಿಗೆ ಈ ಕಾಂಪೌಂಡ್ ಇವೆಲ್ಲ ಮರಗಳು ಅಷ್ಟಿರ್ಲಿಲ್ಲ. ಈ ನಮ್ಮೆಲ್ಲ ಅರೆಸ್ಟ್ ಮಾಡಿದ್ರಲ್ಲ, ಅದನ್ನ ನೋಡ್ತಾ ಯಾವನೋ ಒಬ್ಬ ನಿಂತಿದ್ದ, ಸದಾಶಿವನಗರದವನು ಅವನು. ಅವನು ಯೋಗಾಸನ ಕ್ಲಾಸ್ ಮುಗಿಸ್ಕೊಂಡ್ ಬರ್ತಾ ಇದ್ದ, ಅವನೇ ನಡ್ಕೊಂಡ್ ತಂದು ಹಾಕ್ಬಿಟ್ಟಿದ್ರು. ಅವ್ನು ನನ್ ಕೇಳ್ದ, ಸರ್ ಏನು ಅಂತ, ನೀನ್ ಯಾರಪ್ಪ ಅಂದೆ. ಸರ್ ನನಗೇನು ಗೊತ್ತಿಲ್ಲ ಅಂದ. ಬಿಡು ನಿಮ್ ಬಿಟ್ಬಿಡ್ತಾರೆ ಅಂತ ಅಂದೆ ನಾನು. ಆಮೇಲೆ ಗೋವರ್ಧನ್ ಕರ್ಕೊಂಬಂದ್ರು, ಸುರೇಶ್ ನಾಯಕ್ ಕರ್ಕೊಂಬಂದ್ರು, ಸೋಮಶೇಖರ್ ಕರ್ಕೊಂಬಂದ್ರು. ನಾವು ಮಾತಾಡ್ಕೊಂಡು ನಾವು ನಾವು ಯಾರು ಕೂಡ ಪರಸ್ಪರ ಪರಿಚಯ ಇಲ್ದಾರಂಗೆ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ. ಸುಮಾರು ಹತ್ತೂವರೆ ಹತ್ತು ಮುಕ್ಕಾಲಿರ್ಬೋದು. ಯಾಕಂದ್ರೆ ಗಡಿಯಾರ ಸ್ಟೇಷನ್ ಇತ್ತು, ನಮ್ಮ ಕೈಲೇನು ವಾಚ್ ಇರ್ಲಿಲ್ವಲ್ಲ. ಫಸ್ಟು ನನ್ನ ಎಳ್ಕೊಂಡವ್ರು. ನಾನು ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಹೋದಾಗ ಮುಂಚೆ ಹೋಗ್ತಾ ಇದ್ದೆ ನಾನು, ಹೋದಾಗ್ಲೆಲ್ಲ ಆ ರೂಮ್ಗೆ ಹೋಗ್ತಾ ಇದ್ದೆ. ಬಾಗಲಾಕಿದ್ರು, ಸೇರ್ಸಿದ್ರು. ಸುತ್ತಲೂ ಹತ್ತೋ ಹನ್ನೆರಡೋ ಜನ ಪೊಲೀಸರು. ನಾನು ಫುಟ್ಬಾಲ್ ಅಂತ ತಿಳ್ಕೊಳ್ಳಿ, ಸುತ್ತಲೂ ಇದ್ದವರು ಮೆಸ್ಸಿ ಮತ್ತೆ ರೊನಾಲ್ಡೋಗಳೇ. ಚೆಂಡಾಡ್ಬಿಟ್ರು ನನ್ನನ್ನು, ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಹೊಡೆದಾಕಿದ್ರು. ನಿನ್ನ ಹೆಸರೇನು ಅಂದರು. ಹೇಳಿದೆ ಸುರೇಶ್ ಕುಮಾರ್ ಅಂದೆ. ಕಪಾಳ ಕೊಡಿದ್ರು ಒಂದು. ಯಾಕೆ ಅಂದೆ, ನೀನ ಸುಳ್ಳು ಹೇಳಿದ್ರೆ ಇಲ್ಲಿಂದ ನೀನು ಹೆಣನೇ ಆಚೆ ಹೋಗೋದು ಅಂದ್ರು. ನನಗೆ ಮನ್ಸಿನಲ್ಲೇ ನಗು, ಸುಳ್ಳು ಇವಾಗ ಯಾಕಿದ್ದೀನಿ, ಮುಂದೆ ಸುಳ್ಳು ಹೇಳೋದು, ಇದರಲ್ಲೇ ಏನು ಸುಳ್ಳು ಅಂತ. ನಿಮ್ಮ ಅಪ್ಪನ ಹೆಸರು ಅಂದರು, ಹೇಳಿದೆ. ಎಲ್ಲಿ ಮನೆ ಅಂದರು, ಹೇಳಿದೆ. ಅಡ್ರೆಸ್ ಕೊಟ್ಟೆ. ಹಾಂ ಹಾಂ ಸರಿ, ಯಾರು ಇದು ಕೊಟ್ಟಿದ್ದು ಅಂದರು. ನನ್ಗೇನು ಗೊತ್ತೇ ಇಲ್ಲ ಇದು ಅಂದೆ. ಮತ್ತೆ ಇದು ಹಂಚು ಅಂದರು. ಸರ್ ಅಲ್ಲಿ ನಾನು ಶೋ ಒಂದಷ್ಟು ಬಸ್ ಸ್ಟ್ಯಾಂಡಲ್ಲಿ ನಿಂತಿದ್ದೆ, ಇವತ್ತು ನನಗೆ ಯಾರೋ ಕೆಲಸ ಕೊಡಿಸ್ತೀನಿ ಅಂದರು. ಯಾರು ಹೇಳಿದ್ದು ಅಂದರು. ಹಿಂಗ್ ಬಿಡಿ ಮಾರಪ್ಪ ಅಂತ, ಇವ್ರ ಮನೆ ರಸ್ತೆಯಲ್ಲೇ ಇದ್ರು, ಗಾಯತ್ರಿ ನಗರದಲ್ಲಿ ಐದನೇ ಕ್ಲಾಸಲ್ಲಿ ಇದ್ರು ಮಾರಪ್ಪ ಅಂತ. ಅವ್ರ ಹೆಸರು ಬಂತು, ನಾನು ಮಾರಪ್ಪ ಅಂತ ಹೇಳಿದೆ. ಮಾರಪ್ಪನ ಮನೆಯಲ್ಲಿ ಇದ್ರು, ಐದನೇ ಕ್ಲಾಸ್ ಅಂದೆ. ಅಡ್ರೆಸ್ ಅಂದರು. ಸರ್ ಕರ್ಕೊಂಡೋದ್ರೆ ತೋರಿಸ್ತೀನಿ ಅಂದೆ ನಾನು ಕೂಡ.
ಆಮೇಲೆ ಇಲ್ಲ ಇದೊಂದು ಡಿಶ್ ಅಷ್ಟೊತ್ತಿಗೆ ಯಾರೋ ಬಂದು ಇದೊಂದು ಕೊಡು ಕೊಟ್ಬಿಡಿ ಅಂತಂದ್ರು. ನಮ್ಗೇನು ಗೊತ್ತಿಲ್ಲ, ಓದೇ ಇಲ್ಲ ನಾವು, ಬಂದ್ವು ಕೊಟ್ಬಿಟ್ವು ಅಂತಂದ್ರು. ಮಾತು ಹೊಡೆದ್ರು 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 ಹೊಡೆದ್ರು. ರೀ ಇವ್ನು ಯಾಕೋ ಬಾಯಿ ಬಿಡೋದಿಲ್ಲ, ಇವ್ನ ಮೇಲ್ಗಡೆ ಕರ್ಕೊಂಡೋಗ್ರಿ ಅಂದ್ರು. ನಾನು ಮೇಲ್ಗಡೆ ಅಂದರೆ ಮೇಲ್ಗಡೆ ರೂಮು ಅಂತ ತಿಳ್ಕೊಂಡೆ. ಹೋಗಿ ಪಕ್ಕದಲ್ಲಿ ಇನ್ನೊಂದು ರೂಮ್ ತೊಗೊಂಡು ಹಾಕಿದ್ರು. ಒಬ್ಬನೇ ಹಾಕ್ಬಿಟ್ಟಿದ್ದಾರೆ. ಮೂಲೆಯಲ್ಲಿ ಬಿಸಾಕ್ಬಿಟ್ರು. ಮೂಲೆಯಲ್ಲೇ ಕೂತ್ಕೊಂಡು ನೋಡಿದೆ, ಮೇಲ್ಗಡೆ ತಾರ್ಸಿನಲ್ಲಿ ಈ ಬಾವಿದು ರಾಟೆ ಇರುತ್ತಲ್ಲ, ಬಾವಿಗೆ ಹಗ್ಗ ಹಾಕೋದು ಪುಲ್ಲಿ ಅಂತ ಅದಿತ್ತು. ಓ ಅಂತ ಅನ್ಕೊಂಡೆ ನಾನು, ಓ ನನ್ ಮುಂದೆ ಕಾದಿದೆ ನನಗೆ ಅಂತ. ಅಷ್ಟೊತ್ತಿಗೆ ಒಬ್ಬೊಬ್ರನ್ನೇ ಕರೆದೆಲ್ಲಾನು ಕೂಡ ಕ್ವಶನ್ ಕೇಳಿದ್ರು, ಯಾರಿಂದ ಉತ್ತರ ಸಿಕ್ಕಿರ್ಲಿಲ್ಲ. ಎಲ್ಲ ನಂತರನೇ ಮಾತಾಡಿದ್ರು. ಬಂದು ನಾನು ನಿಲ್ಲಿಸಿ ಬಟ್ಟೆ ಬಿಚ್ಚು ಅಂದರು. ಶರ್ಟ್ ಬಿಚ್ಚಿದೆ, ಪ್ಯಾಂಟ್ ಬಿಚ್ಚು ಅಂದರು. ಬಿಚ್ಚಲ್ಲ ಅಂದೆ. ಓದಿತೀನಿ ಅಂತ ಒದ್ರು, ಪ್ಯಾಂಟ್ ಬಿಚ್ಚಿದ್ರು, ಒದಿ ಬಿಚ್ಚಿದ್ರು, ಬರೀ ಅಂಡರ್ವೇರು. ಎರಡೂ ಕೈ ಹಿಂದೆ ಮಾಡು ಅಂದರು, ಕಟ್ಟಿದ್ರು ಹಗ್ಗ. ಎರಡೂ ಕಾಲಿಗೆ ಹಗ್ಗ ಕಟ್ಬಿಟ್ರು. ಆ ಹಗ್ಗನ ಪುಲ್ಲಿಯಿಂದ ಬಂದಿತ್ತು ಹಗ್ಗ. ಅವನ ಹತ್ತ ಕಡೆಯಿಂದ ಎಳ್ದ, ನನ್ನ ದೇಹ ಪೂರ್ತಿ ಮೇಲೆ ಹೋಗ್ಬಿಡ್ತು. ಹೀಗೆ ಹೀಗೆ ಆ ಮೇಲ್ಗಡೆ ಅಂದರೆ ನೆಲದಿಂದ ಒಂದು ಮೂರು ಮೂರುವರೆ ನಾಲ್ಕು ಅಡಿ ಎತ್ತರ ಕಟ್ಬಿಟ್ರು ಅದನ್ನ. ನಾನು ಮೊದಲು I can manage ಅಂತ ಅನ್ನಿಸ್ತು. ಎರಡು ಮೂರು ನಿಮಿಷ ಆದಮೇಲೆ ಆ ಪೇಯ್ನು, ಶೂಟಿಂಗ್ ಪೇಯ್ನ್ ಸ್ಟಾರ್ಟ್. ಏನು ಪೂರ್ತಿ ಭಾರ ಇಲ್ಲಿ ಹೋಗ್ಬಿಡುತ್ತೆ ವರ್ಷದು. ಅಷ್ಟೇ ಸಾಲದು ಅಂತ ಬಂದು ಹಿಂದ್ಗಡೆಯಿಂದ ಹೊಡೆಯಕ್ಕೆ ಶುರು ಮಾಡಿದ್ರು. ಹೊಡಿಯೋಕೆಂದ್ರೆ ನಾನು ತಿಂತದೆಲ್ಲ ಹೊಡೆದಿದ್ದು. ಆಮೇಲೆ ಅವನು ವೀರಯ್ಯ ಆತ ಕಡೆ ಹೊಟ್ಟೋದ್ರು. ಇವ್ರು ಯಾರೋ ನೋಡ್ರಿ ಅಂತ ಬಿಡಿಸ್ಬಿಟ್ಟು, ನಿಮ್ಮ ಜೀವನ ಪೂರ್ತಿ ಹ್ಯಾಂಡಿಕ್ಯಾಪ್ ಆಗೋಗ್ಬಿಡ್ತೀರ ನೀವು. ಅಷ್ಟೊತ್ತಿಗೆ ಮತ್ತೆ ಬಂತ ಒಂದು, ಯಾಕೆ ಇಳಿಸಿದ್ದು, ಯಾರು ಇಳಿಸಿದ್ದು, ಏನು ನಿಮ್ಮ ನೆಂಟನ ಅವನು ಅಂದ್ಬಿಟ್ಟು ಮತ್ತೆ ಹಾಕಿ ಹೊಡಿತಾ ಇದ್ದಾನೆ. ಇನ್ನೊಬ್ಬ ಕಾಫಿ ಕುಡಿತಾ ಇದ್ದಾನೆ ನನ್ನ ಎದುರುಗಡೆ, ಇನ್ನೊಬ್ಬ ಊದಿ ಕಡಿ ಎಸ್ಯಾನೆ. ನಾನು ಅನ್ಕೊಂಡೆ ಈ ಊದಿ ಕಡಿ ಮುಗಿಯೋರ್ಗೂ ಹಾಕ್ತಾರೇನೋ ಅನ್ಕೊಂಡೆ ನಾನು. ಸೊ ಆಫ್ಟರ್ ಅಬೌಟ್ ಗೊತ್ತಿಲ್ಲ, ಎರಡೇ ಸಲ ಹಾಕಿದ್ಮೇಲೆ ಎಂಟು ಹತ್ತು ನಿಮಿಷ ಆದಮೇಲೆ ನಾನು ಪ್ರಜ್ಞೆ ತಪ್ಪಿಟ್ಟೆ ನಾನು. ನನ್ಗೆ ಯಾಕೋ ಇಲ್ಲಿ ಏನೋ ಹರಿತಾರೆ ಅನ್ನಿಸ್ತು, ಭಾವನೆ, ರಕ್ತ ಹರಿತಾ ಇದೆ ಅಂತ ತಿಳ್ಕೊಂಬಿಟ್ಟೆ ನಾನು. So I fainted. ನಾನು ಫೇಂಟ್ ಆದಮೇಲೆ ತಕ್ಷಣ ಇಳಿಸ್ಬಿಟ್ರು. ಅದೇನೋ ಮಾಡಿದ್ರು, ಹಗ್ಗ ಇಟ್ಕೊಂಡ್ರು. ಸ್ವಲ್ಪ ಎಚ್ಚರ ಆದ್ಮೇಲೆ ಹಗ್ಗ ಇಟ್ಕೊಂಡೆ ನಾನು ಕೈ ಜಾಬ್ ಬಿದ್ದೋಗ್ಬಿಟ್ಟೆ ನಾನು. ಆ ಬಿದ್ದೋಗಿದ್ದು ಕೋಪ ಬಂದ್ಬಿಡ್ತಪ್ಪ ಅವ್ರಿಗೆ. ಉರುಳಾಡ್ಸಿ ಉರುಳಾಡ್ಸಿ ಹೊಡೆದ್ರು, ಉರುಳಾಡ್ಸಿ ಉರುಳಾಡ್ಸಿ ಹೊಡೆದ ರೂಮಲ್ಲಿ. ಕೊನೆಗೆ ನನ್ನನ್ನು ಬಿಸಾಕಿದ್ರು, ಆ್ಯಕ್ಚುಲಿ ಬಿಸಾಕಿದ್ರು. ನಾನು ಮೂಲೆಗೆ ಹೋಗಿ ಕೂತ್ಕೊಂಡೆ. ನನ್ನ ಎದುರುಗಡೆ ಗೋವರ್ಧನ್ ಕರ್ಕೊಂಬಂದ್ರು. ನನಗೆ ಇವು ಇವ ಗೋವರ್ಧನ್ ಹೊಡಿತಾರೆ, ನನ್ಗಾಗಿದೆ, ಅದು ನೋಡ್ ನೋಡೋಕ್ಕಾಗಲ್ಲ ನಾನು ಅವ್ನು ಮಾಡೋದು ಅಂದ್ಬಿಟ್ಟು ನಾನು ಮೆತ್ತಿಗೆ ಪ್ಯಾಂಟ್ ಹಾಕೊಂಡು ಪ್ಯಾಂಟ್ ಹಾಕೊಳಕ್ಕೆ ಹೋದೆ. ಏಯ್ ಕೂತ್ಕೋ, ನೀನು ನೋಡಬೇಕು, ನೀನು ಇವಾಗ ನೀನು ಅದು ನೋಡಬೇಕು, ನೀನು ಕೂತ್ಕೋ ಮಗನೇ ಅಂತ ಕೂರ್ಸೋರು.
ಸೊ ಗೋವರ್ಧನ್ಗೆ ಹಾಕೋದು. ಆ ಗೋವರ್ಧನ್ನು ಕೂಗ್ತಾ ಇದ್ದಿದ್ದಿತ್ತಲ್ಲ, ನಾನೇನೇನು ಕೂಗಿದ್ದೆ ಅಂತ ಗೊತ್ತಾಯ್ತು. ಆಕ್ರಂದ, ಅಯ್ಯೋ ಅಮ್ಮ, ಆ ಪೇನ್ ಅದು ನನಗೆ ಕಾಲಲ್ಲಿ ಒದ್ದಿದ್ರು, ಕೈಲಿ ಹೊಡೆದಿದ್ರು. ಅವನಿಗೆ ಲಾಠಿ ತೊಗೊಂಡು ಹೊಡೆಯೋಕೆ ಶುರು ಮಾಡಿದ್ರು ಹಿಪ್ಸ್ಗೆ. ಅವನು ಅಯ್ಯೋ ಅಮ್ಮ ಅಯ್ಯೋ ಅಮ್ಮ ಅಂತ ಕೂಗ್ತಾ ಇದ್ದಾನೆ. ಸೊ ಅವನು ಬಾಯ್ ಬಿಡಲಿಲ್ಲ. ಇನ್ನೊಬ್ಬ ನಮ್ಮ ಫ್ರೆಂಡ್ ಇದ್ದ, ಅವ್ನು ನೋಡ್ರಿ ನೀವೇನ ನನಗೆ ಹಾಕಕ್ಕೆ ಹೋದ್ರೆ ನಾನು ಹಾರ್ಟ್ ಪೇಷಂಟು, ಹೆಚ್ಚು ಕಡಿಮೆ ನೀವೇ ಅಂತ ಅಂದ್ಬಿಟ್ಟ. ಅವ್ನು ಮುಟ್ಲೇ ಇಲ್ಲ ಅವರು. ಸೊ ನಮ್ನ ಹಿಡಿದು ಮತ್ತೆ ಲಾಕಪ್ ಹಾಕ್ಬಿಟ್ರು. ಇದೆಲ್ಲ ಮುಗಿಯೋದಕ್ಕೆ ಒಂದು ಹನ್ನೆರಡೂವರೆ, ಹೊಟ್ಟೆಗೆ ಏನೂ ಇಲ್ಲ ನಮಗೆ. ಏನು ಅಂದರೆ ಏನೂ ಇಲ್ಲ, ಬರೀ ಹೊಡ್ತಾ ಅಷ್ಟೇ. ತಿಂದಿದ್ದೇನು ಅಂದರೆ ಹೊಡ್ತಾ ತಿಂದಿದ್ದು. ಸೊ ಒಂದೂವರೆಗೆ ನಾನು ಶಿವರಾಮ್ ಅಂತ ಹೇಳಿದ್ನಲ್ಲ, ಅವರು ರೇಣುಕಾಚಾರ್ಯ ಲಾ ಕಾಲೇಜಲ್ಲಿ ಎಕ್ಸಾಮ್ ಬರೀತಾ ಇದ್ರು, ಥರ್ಡ್ ಇಯರ್ ಲಾ. ಸೊ ಹೋಗಿ ಎಕ್ಸಾಮಿನೇಷನ್ ಹಾಲಿಂದನೇ ಅವ್ರು ನಡ್ಕೊಂಬಂದ್ರು. ನಾನು ಆ ಮೊಮೆಂಟ್ ಇನ್ನೂ ನಾನು ಮರೆಯಲ್ಲ. ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ ಎಂಟ್ರಾದ್ರು ನಾವು ಲಾಕಪ್ಪಲ್ಲಿ ನೋಡ್ತಾ ಇದ್ದೀವಿ, ಲಾಕಪ್ಪಿಂದ ಅವ್ರು ಕರ್ಕೊಂಬಂದ್ರು. ಅದೇನು ಅಂತ ಗೊತ್ತಿಲ್ಲ, ಬಂದ ತಕ್ಷಣ ಹೊಡೆದ್ರು ಅವ್ರಿಗೆ. ಅವರು ನಮಗೆಲ್ಲ ಹೊಡೆದಿದ್ದು ಗೊತ್ತಿಲ್ಲ ಅವ್ರಿಗೆ, ಯಾರಿಗೆ ಶಿವರಾಮ್ಗೆ. ಲಾ ಬೇರೆ ಓದ್ತಾ ಇದ್ರು, ಲಾ ಎಕ್ಸಾಮಿಂದ ಬಂದರು, ಭಾಳ ಸ್ಪಿರಿಟಲ್ಲಿದ್ರು. I am not a criminal ಅಂತಂದ್ರು ಯಾರೋ ಶಿವರಾಮ್. ನೋಡಿ, ಐವತ್ತು ವರ್ಷ ಆದ್ಮೇಲೆ ಹಿಂಗೆ ಜ್ಞಾಪಕ ಇದೆ ನನಗೆ. I am not a criminal ಅಂದ್ರು. ಓ, are you Mahatma Gandhi ಅಂತ ಹೊಡೆದ್ರು ಮತ್ತೆ. ಅಂದ್ರೆ ಈ ದೇಶದ ಕ್ರಿಮಿನಲ್ ಅಂದ್ರೆ ಮಹಾತ್ಮ ಗಾಂಧಿನೇ. ಅವ್ರಿಗೆ ಹೊಡೆದು ಅವ್ರಿಗೆ ಏರೋಪ್ಲೇನ್ ಹಾಕಿ ಅದೊಂದು ಶಿಕ್ಷೆ ಅದು. That was seventh November nineteen seventy five. In mean time ನನ್ನ ಜೊತೆ ಒಬ್ಬ ಇದ್ನಲ್ಲ, ಆ ಯೋಗಾಸನಂದು, ಅವ್ರ ಅಪ್ಪ ಅಮ್ಮ ಎಲ್ಲ ಬಂದು ಗೊಳೋ ಅಂತಂದು, ಅವ್ರ ಅಪ್ಪ ಅಮ್ಮ ಹೆಂಗೆ ಗೊತ್ತಾಯ್ತು ಗೊತ್ತ, ಸಿಕ್ಕಾಪಟ್ಟೆ ಶ್ರೀಮಂತ ಅವನು, ಸದಾಶಿವನವನು. ಅವನನ್ನ ಬಿಡಿಸ್ಕೊಂಡು ಹೋಗ್ಬಿಟ್ರು. ಶುಕ್ರವಾರ ಆಯಿತು, ಶನಿವಾರನೂ ಅಲ್ಲೇ. ಬಾನ್ ನಮ್ದೇನು ಸಿಕ್ಸ್ ಬೈ ಸಿಕ್ಸ್ ಲಾಕಪ್ಪು, ಅದರಲ್ಲಿ ನಾವಿದ್ದಿದ್ದು ಐದು ಜನ. ಅಲ್ಲೇ ಮಲ ಮೂತ್ರ ವಿಸರ್ಜನೆ ಮಾಡಬೇಕು, ಅಲ್ಲೊಂದು ಸಣ್ಣ ಹೋಲು, ಅಲ್ಲೇ ತಿನ್ಬೇಕು. ದರಿದ್ರ ವಾಸನೆ. ನಮ್ಮ ವಾಸನೆ ತಡೆಯೋಕ್ಕೋಸ್ಕರ ನಮ್ಮ ಜೊತೆ ಇದ್ದವನೊಬ್ಬ ಆ ಕಾನ್ಸ್ಟೇಬಲ್ಗಳ ಹತ್ರ ಬೀಡಿ ಕೇಳ್ತಾ ಇದ್ದ. ನಾನು ಬೀಡಿ ಸೇದಪ್ಪ ಅಂತ ಹೇಳ್ತಿದ್ದೆ. ಆ ಬೀಡಿ ವಾಸನೆ ಅಂತ ಈ ವಾಸನೆ ಕಡಿಮೆ ಆಗಬೇಕು ಅಂತ. ನಾವು ಭಾನುವಾರ ಇದೀವಿ, ರಾತ್ರಿ ನೋಡ್ತೀವಿ, ನಮ್ಮ ಲಾಕಪ್ಪಲ್ಲಿ ನಾವು ನಾಲ್ಕು ಜನ ಇದೀವಿ, ಇನ್ನೂ ನಾಲ್ಕು ಜನ ತಂದು ಹಾಕ್ಬಿಟ್ಟವ್ರೆ. ಆ ಸಿಕ್ಸ್ ಬೈ ಸಿಕ್ಸ್ ಅಲ್ಲಿ ಎಂಟು ಜನ, ಎಲ್ಲಿ ಕಾಲ್ ಹಾಕೋದು ಗೊತ್ತಾಗ್ತಾ ಇಲ್ಲ. ಯಾರಪ್ಪ ನೀವು ಅಂತಂದೆ. ಆಗ ಶೋಲೆ ಸಿನಿಮಾ ರಿಲೀಸ್ ಆಗಿತ್ತು ಕಪಾಲಿನಲ್ಲಿ. ಇವರೆಲ್ಲ ಶೋಲೆಗೆ ಬ್ಲ್ಯಾಕ್ ಮಾಡ್ತಾ ಇದ್ದವ್ರು ಟಿಕೆಟ್. ಉಪ್ಪಾರಪೇಟೆಯವರು ಹಿಡಿದಿದ್ರು.
ಈ ಸ್ಟೇಷನ್ಗೆ ಈ ತಿಂಗಳು ಕೋಟ ಆಗಿಲ್ಲ ಅಂತ ಹಿಡ್ಕೊಂಡ್ ಬಂದ್ಬಿಟ್ಟಿದ್ರು ಸಾಲ. ಅವರು ಬಹಳ ಆನಂದವಾಗಿದ್ರು. ನಮ್ದೆಲ್ಲ ಕ ಸರ್ ನಾವು ಹೋಗ್ಬಿಡ್ತೀವಿ ನಾಳೆ ಬೇಲು, ನಿಮ್ ಜೀವನ ಇಡೀ ಆಚೆನೆ ಬರಂಗಿಲ್ವಲ್ಲ ಸರ್, ನಿಮ್ಗೆ ಭಾಳ ಸೀರಿಯಸ್ ಕೇಸು ಅಂತ ನಮ್ಗೆ ಅವ್ರು ಹೇಳೋದು. ಸೊ ನವೆಂಬರ್ ನೈನ್ತ್ ಆಯಿತು. ನಮ್ಮ ತಾಯಿ ನವೆಂಬರ್ ಸೆವೆಂತು ನಾ ಮನೆ ಹೋಗ್ಲಿಲ್ಲ, ಏಯ್ತು ಮನೆ ಹೋಗ್ಲಿಲ್ಲ, ನೈನ್ತು ಹೋಗ್ಲಿಲ್ಲ. ನಮ್ಮ ತಾಯಿಗೆ ಗಾಬರಿ ಆಗ್ಬಿಡ್ತು. ನಾನು ನಮ್ಮ ತಾಯಿ ಇಬ್ಬರೇ ಇದ್ದಿದ್ದು. ಆ ಸ್ಟೇಷನು ಈ ಸ್ಟೇಷನ್ ಹುಚ್ಚಿ ಥರ ಓಡಾಡ್ಬಿಟ್ಟಿದ್ದಾರೆ. ಎಲ್ಲಿದೆ ನನ್ನ ಮಗ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಕೊನೆಗೆ ಯಾರೋ ರಾಮ ಜೋಯಿಸ್ ಮನೆ ಕರ್ಕೊಂಡೋದ್ರು. ರಾಮ ಜೋಯಿಸ್ ಮನೆ ಅವಾಗ ನೆಹರು ನಗರದಲ್ಲಿತ್ತು. ರಾಮ ಜೋಯಿಸ್ ಅವ್ರನ್ನ ಕರ್ಕೊಂಡು ಸಂತೋಷ್ ಹೆಗಡೆ ಅವ್ರ ಹತ್ರ ಹೋದ್ರು. ಸಂತೋಷ್ ಹೆಗಡೆ ಅವರು ರಾಮ ಜೋಯಿಸ್ ಸೇರ್ಕೊಂಡು ಟೆಂತ್ ಆಫ್ ನವೆಂಬರ್ ಸೋಮವಾರ, ಸೆವೆಂತ್ ಏಯ್ತ್ ಹಾ ಸೋಮವಾರ ಹೈಕೋರ್ಟಲ್ಲಿ ಹೇಬಿಯಸ್ ಕಾರ್ಪಸ್ ಅಂತ ಒಂದಿದೆ. ಹೇಬಿಯಸ್ ಕಾರ್ಪಸ್ ಪಿಟಿಷನ್ ಅಂದ್ರೆ ನನ್ನ ಮಗ ಇವತ್ತು ಕಳೆದೋಗಿದ್ದಾನೆ, ನನ್ನ ಮಗ ಇವಾಗ ಇಮಿಡಿಯೇಟ್ ಬೇಕು, ಪ್ರೊಡ್ಯೂಸ್ ಮಾಡಿ ಅಂತ. ಅದು ಪ್ರೊಡ್ಯೂಸ್ the body ಅಂತ, ಅದು ಗ್ರೀಕ್ ಲ್ಯಾಂಗ್ವೇಜ್, ರೋಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಬಿಯಸ್ ಕಾರ್ಪಸ್. ಸೊ ಕೇಸ್ ಹಾಕಿದ ತಕ್ಷಣ ಬೆಂಗಳೂರಿನ ಪೊಲೀಸ್ ಅವರೆಲ್ಲ ಬಹಳ ಚಿಂತಿತರಾಗ್ಬಿಟ್ರು. ಇವ್ರನ್ನ ಹೈಕೋರ್ಟ್ ಕರ್ಕೊಂಡವ್ರೆಲ್ಲ ಹೇಳ್ಬಿಟ್ರೆ ಹೊಡೆದಿದ್ದು ಗಿಡ್ದಿದ್ದು ಎಲ್ಲ. ಸೊ ಏನ್ ಮಾಡಿದ್ರು, ಸೋಮವಾರ ಸಂಜೆ ಏಳು ಗಂಟೆಗೆ ಟೆಂತ್ ಆಫ್ ನವೆಂಬರ್ ನಮ್ಮನ್ನೆಲ್ಲ ಕರ್ಕೊಂಡೋದ್ರು, ಜೀಪಲ್ಲಿ ಕೂಡಿಸ್ಕೊಂಡ್ರು, ಸೀದಾ ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋದ್ರು. ರಾತ್ರಿ ಎಲ್ಲರೂ ಕೂಡಿಸಿ ಫೋಟೋ ಹಿಡಿದ್ರು. ಫೋಟೋ ಹಿಡಿದು ಸೀದಾ ಕರ್ಕೊಂಡೋಗಿ ಸೆಂಟ್ರಲ್ ಜೈಲ್ ತಗೊಂಡು ಬಿಸಾಕಿದ್ರು. ಡಿ ಬ್ಯಾರಕ್ಗೆ ಡಿ ಬ್ಯಾರಕ್ಗೆ ತಗೊಂಡೋಗಿ ಹಾಕಿದ್ರು. ಸೊ ನಾನು ಜೈಲಿಗೆ ಹೋಗಿದ್ದು November tenth nineteen seventy five ಸೋಮವಾರ. ರಿಲೀಸ್ ಆಗಿದ್ದು twenty second January nineteen seventy seven, ಹದಿನೈದು ತಿಂಗಳ ನಂತರ ಬಿಡುಗಡೆ. ಸೊ ಈ ಅಶೋಕ ಹೋಟೆಲು
ಹೊಡ್ತಾ ನಿಂತಿತ್ತ ಸರ್ ಆಮೇಲೆ?
ಆ ಸೆಕೆಂಡ್ ಡೇನು ಹೊಡೆದ್ರು, ಸೆಕೆಂಡ್ ಡೇ ಹೊಡೆದ್ರು. ಆಮೇಲೆ ಅವರು ಯಾರೋ ಒಬ್ಬ ಪ್ರಿಂಟಿಂಗ್ ಪ್ರೆಸ್ ಅವ್ರನ್ನ ಕರ್ಕೊಂಡ್ಬಂದ್ರು, ಇಲ್ಲೇ ಪ್ರಿಂಟ್ ಆಗಿದ್ದು ಅಂತ. ನಮ್ಗೆ ಎಲ್ಲಿ ಪ್ರಿಂಟ್ ಆಗಿತ್ತು ಅಂತ ಗೊತ್ತಿಲ್ಲ, ನಮ್ಗೆ ಕೊಟ್ಟಿದ್ದ ಮಾಡ್ತಾ ಇದ್ವು. ಅವ್ರನ್ನ ಹಿಡ್ಕೊಂಬಂದು I think cotton Pete cotton Pete ಸುತ್ತಲೂ ಮುತ್ತಲು ಎಲ್ಲೋ ಪ್ರೆಸ್ ಇತ್ತದು, ಅವ್ರು ಯಾರೋ ಕರ್ಕೊಂಬಂದಿದ್ರು. ಸೊ ಐವತ್ತು ವರ್ಷದ ನೆನಪು ಮಾಡ್ಕೋಬೇಕು ಅಂತ ಇವತ್ತು ತೀರ್ಮಾನ ಮಾಡಿ ಈ ಜಾಗಕ್ಕೆ ಬಂದಿದ್ದೀವಿ. ಈ ಜಾಗ ಅವತ್ತು ನಾನು ಬರ್ದೇ ಇದ್ರೆ, ನವೆಂಬರ್ ಸೆವೆಂತ್ ಬರ್ದೇ ಇದ್ರೆ ನನ್ನ ಜೀವನ ಏನಾಗ್ತಾ ಹೋಗುತ್ತೆ ಗೊತ್ತಿಲ್ಲ. ಮಹತ್ತರ ತಿರುವು ಕೊಟ್ಟ ಒಂದು ಜಾಗ ಇದು, ಮಹತ್ತರ ತಿರುವು ಕೊಟ್ಟ ವಿದ್ಯಮಾನ ಅದು. ಇದು ನನ್ನ ಅಶೋಕ ಹೋಟೆಲಿನ ವಿದ್ಯಮಾನ ಐವತ್ತು ವರ್ಷದ ಹಿಂದಿಂದು.